ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಮಂಗಳವಾರ ಪಂಚಮಿ ಬಂದಿದೆ. ಹಾಗಾಗಿ ವಾರಾಹಿ ದೇವಿಗೆ ಪಂಚಮಿ ಹಾಗೂ ಮಂಗಳವಾರ ಬಂದಿರೋದು ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿಗೆ ಯಾವ ರೀತಿಯಾಗಿ ನಾವು ದೀಪಾರಾಧನೆ ಮಾಡಬೇಕು, ದೀಪದಲ್ಲಿ ಯಾವ ಎಣ್ಣೆಯನ್ನು ಹಾಕಿದ್ರೆ ನಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ, ಹಾಗೆಯೇ ಯಾವ ಮಂತ್ರವನ್ನು ನಾವು ಐದು ನಿಮಿಷಗಳ ಕಾಲ ಪಠಿಸೋದ್ರಿಂದ ನಮ್ಮ ಸಂಕಷ್ಟದಿಂದ ನಾವು ಹೊರಬರ್ಬೋದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ದೇವಿಯ ಮೂಲ ಮಂತ್ರವನ್ನು ಪಠಿಸೋದ್ರಿಂದ ಒಬ್ಬರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತೆ. ಹಾಗೆಯೇ ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸಿದ್ರೆ ಅಡೆತಡೆಗಳು ತೊಳೆದು ಹಾಕುತ್ತೆ, ಸಕಾರಾತ್ಮಕ ಶಕ್ತಿಗಳು ಹೋಗಲಾಡಿಸುತ್ತೆ, ಹಾಗೆಯೇ ಅದೃಷ್ಟವನ್ನು ತರಲು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಮಂತ್ರವನ್ನು ಪಠಿಸುವ ಮೂಲಕ ರಚಿಸಲಾದ ದೈವಿಕ ಕಂಪನಗಳು ಅಂದರೆ ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಪೂಜೆಗಳೆಲ್ಲ ಮಾಡಿದ್ದೀನಿ, ಆದರೂ ನನಗೆ ಆರೋಗ್ಯ ಸರಿಯಾಗಿಲ್ಲ, ಅಥವಾ ನಾನು ದುಡಿದಂಥ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಮಕ್ಕಳ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ವಿದೇಶಕ್ಕೆ ಹೋಗಬೇಕು ಅನ್ನೋದಾಗಲಿ, ಅಥವಾ ನನಗೆ ಯಾವುದೇ ಒಂದು ಕೆಲಸದಲ್ಲಿ ನನಗೆ ಇಂಕ್ರಿಮೆಂಟ್ ಅನ್ನೋದು ಸಿಗ್ತಾ ಇಲ್ಲ ಅನ್ನೋದಾಗಲಿ, ನೀವು ಎಂಥದ್ದೇ ಕಷ್ಟ ಇದ್ದರೂ ಸ್ನೇಹಿತರೆ, ನಾಳೆ ದಿನ ನೀವು ವಾರಾಹಿ ದೇವಿನ ನೆನೆಸ್ಕೊಂಡು, ಅದರಲ್ಲೂ ಮಂಗಳವಾರ ಬಂದಿದೆ, ಪಂಚಮಿ ಇದೆ, ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ದಿನ ವಾರಾಹಿ ದೇವಿನ ನೆನೆಸ್ಕೊಂಡು ನೀವು ನಾಳೆ ಬೆಳಗ್ಗೆನೇ ನೀವು ತಲೆ ಸ್ನಾನ ಮಾಡಿಕೊಂಡು ಈ ಪೂಜೆಯನ್ನು ನೀವು ಸಾಯಂಕಾಲ ಮಾಡಿ ತುಂಬಾ ಒಳ್ಳೆಯದು. ಸಾಯಂಕಾಲ ಮಾಡೋಕ್ಕಾಗಲಿಲ್ಲ ಅನ್ನೋರು ಬೆಳಗ್ಗೆನೂ ಮಾಡ್ಬೋದು. ಏನು ಮಾಡ್ಬೋದು ಅನ್ನೋದಾದರೆ, ನೀವು ಈ ರೀತಿಯಾಗಿ ಮೊದಲು ಒಂದು ತೆಂಗಿನಕಾಯಿನ ತಗೊಳ್ಳಿ. ಅದನ್ನು ಒಂದು ಎರಡು ನಿಮಿಷಗಳ ಕಾಲ ನೀವು ನೀರಲ್ಲಿ ಈ ರೀತಿಯಾಗಿ ಅದನ್ನು ಒದ್ದೆ ಮಾಡಿದ್ರೆ ಸಾಕು. ಅದು ಯಾಕೆ ಅಂತಂದರೆ ನಾವು ತೆಂಗಿನಕಾಯಿ ಅದು ಅರ್ಧಕ್ಕೆ ಕರೆಕ್ಟಾಗಿ ಕಟ್ಟಾಗುತ್ತೆ, ಒಡೆಯೋದಕ್ಕೂ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಎರಡು ನಿಮಿಷಗಳ ಕಾಲ ನಾನು ಈ ರೀತಿಯಾಗಿ ತೆಂಗಿನಕಾಯಿನ ನಾನು ನೆನೆಸ್ಕೊತಾ ಇದ್ದೀನಿ. ನಂತರ ನೀವು ಕೈಯಲ್ಲಿ ಇಟ್ಕೊಂಡು ತೆಂಗಿನಕಾಯಿನ ನೀವು ಅದಕ್ಕೆ ಅರಿಶಿನ, ಕುಂಕುಮ, ಒಂದು ಹೂವು ಇಟ್ಕೊಂಡು ಕೈಯಲ್ಲಿ ನೀವು ವಾರಾಹಿ ದೇವಿಯ ಫೋಟೋ ಇತ್ತು ವಿಗ್ರಹದ ಮುಂದೆ ನೀವು ಈ ರೀತಿಯಾಗಿ ಸಂಕಲ್ಪ ಮಾಡ್ಕೊಬೋದು. ಇಲ್ಲ ಅಂತಂದರೆ ಒಂದು ದೀಪ ಹಚ್ಚಿ ದೀಪದಲ್ಲೇ ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ದೀಪದ ಮುಂದೆ ನೀವು ಈ ರೀತಿಯಾಗಿ ನೀವು ಒಂದು ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ನಿಮಗೇನು ಕಷ್ಟ ಇದೆ ಅದನ್ನೆಲ್ಲ ಹೇಳ್ಕೊಂಡು ನೀವು ಸಂಕಲ್ಪ ಮಾಡ್ಕೊಬೇಕು. ಈ ರೀತಿಯಾಗಿ ನೋಡಿ ಕಾಣ್ತಾ ಇದೆಯಲ್ಲ, ಎರಡೂ ಕೈಯಲ್ಲೂ ಈ ರೀತಿಯಾಗಿ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ನಿಮ್ಮ ಕಷ್ಟಗಳನ್ನು ಏನೇನಿದೆ ಎಲ್ಲ ಕಷ್ಟಗಳನ್ನು ಹೇಳ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಂತರ ನೀವು ತೆಂಗಿನಕಾಯಿನ ಒಡೆದು ಅದರಲ್ಲಿರೋ ನೀರನ್ನೆಲ್ಲ ತೆಗೆದು ಅದನ್ನು ಸ್ವಲ್ಪ ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ. ಯಾಕೆಂದರೆ ವೆಟ್ಟಿರುತ್ತಲ್ವ, ಹಾಗಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಅದನ್ನು ನಂತರ ಅದಕ್ಕೆ ಅರಿಶಿನ ಕುಂಕುಮವನ್ನೆಲ್ಲ ಇಟ್ಟು ರೆಡಿ ಮಾಡ್ಕೊಬೇಕಾಗತ್ತೆ. ಇದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ, ಬೆಳ್ಳಿ ತಟ್ಟೆ ಇತ್ತು ಅಂದರೆ ಬೆಳ್ಳಿ ತಟ್ಟೆ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಸ್ಟೀಲ್ ತಟ್ಟೆ ಎಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಅದರಲ್ಲಿ ಅಕ್ಕಿ ಆದರೂ ತುಂಬ ಅಕ್ಕಿ ಹಾಕಿ ಅದರ ಮೇಲೆ ನೀವು ಓಂ ಅಂತ ಬರಿಬೇಕಾಗತ್ತೆ. ಓಂ ಅಂತ ಬರೆದು ಅದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಒಂದು ಹೂವನ್ನು ಇಟ್ಟು ಅದರ ಮೇಲೆ ಏನು ತೆಂಗಿನ ಚಿಪ್ಪಿಗೆ ನೀವು ಅರಿಶಿನ ಕುಂಕುಮ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀರಲ್ಲ ಅದನ್ನು ಕರೆಕ್ಟಾಗಿ ಅದು ಹಿಂದೆ ನಾರು ತೆಗೆದು, ಆ ತೆಂಗಿನಕಾಯಿ ಪೂರ್ತಿ ನಾರು ತೆಗೆದು ಅದನ್ನು ಈ ರೀತಿಯಾಗಿ ಅಕ್ಕಿ ಮೇಲೆ ಜೋಡಿಸ್ಕೊಬೇಕಾಗತ್ತೆ ಸ್ನೇಹಿತರೆ. ನಂತರ ಹೂಗಳಿಂದ ಅಲಂಕಾರ ಮಾಡಿಕೊಂಡು ನೀವು ಎರಡು ಬತ್ತಿಯನ್ನು ಒಂದು ಬತ್ತಿಯಾಗಿ ಮಾಡಿಕೊಂಡು ನೀವು ಎರಡೂ ದೀಪಕ್ಕೂ ನೀವು ಬತ್ತಿಯನ್ನು ಹಾಕ್ಕೊಳ್ಳಿ. ನಂತರ ನೀವು ತೆಂಗಿನ ಎಣ್ಣೆ ಹಾಕಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನಮ್ಮ ಕಷ್ಟಗಳು ಬೇಗ ಪರಿಹಾರ ಆಗಬೇಕು ಅಂದರೆ ನಾವು ತೆಂಗಿನ ಎಣ್ಣೆ ಹಾಕಬೇಕು. ಇಲ್ಲ ಅಂದರೆ ನೀವು ಮಾಮೂಲಿ ಯಾವುದು ದೀಪಕ್ಕೆ ಯೂಸ್ ಮಾಡ್ತಿರ್ತೀರಲ್ಲ ಪ್ರತಿದಿನ ಆ ಎಣ್ಣೆನೂ ಹಾಕ್ಬೋದು. ತುಪ್ಪ ಹಾಕೋಕ್ಕೆ ಶಕ್ತಿ ಇರೋರು ತುಪ್ಪ ಕೂಡ ಹಾಕ್ಬೋದು. ವಾರಾಹಿ ದೇವಿ ಮುಂದೆ ನೀವು ಈ ರೀತಿಯಾಗಿ ದೀಪ ಹಚ್ಚಿದಾದಮೇಲೆ ಆರತಿ ಮಾಡ್ತೀರಲ್ಲ, ಆ ರೀತಿಯಾಗಿ ನೀವು ಆರತಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಆರತಿ ಮಾಡಿ ನೀವು ವಾರಾಹಿ ದೇವಿಯ ಮುಂದೆ ಇಟ್ಟು ನೀವು ಬೇಡ್ಕೊಬೇಕಾಗತ್ತೆ. ನಿಮ್ಮ ಕಷ್ಟಗಳನ್ನು ಎಲ್ಲ ಹೇಳ್ಕೊಂಡು ನೀವು ವಾರಾಹಿ ದೇವಿಯನ್ನು ಈ ರೀತಿಯಾಗಿ ಸಾಯಂಕಾಲ ಅಂದರೆ ನೀವು ಒಂದು ಐದೂವರೆಯಿಂದ ಹತ್ತು ಗಂಟೆ, ರಾತ್ರಿ ಹತ್ತು ಗಂಟೆ ಒಳಗಡೆ ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಏನು ಮಾಡಬೇಕು ಆರತಿ ಆದಮೇಲೆ ಅಂದರೆ ನೆಕ್ಸ್ಟ್ ಡೇ ಅಂದರೆ ನೀವು ಈಗ ಮಂಗಳವಾರ ಮಾಡಿದ್ರೆ ಬುಧವಾರ ಬೆಳಗ್ಗೆ ತೆಂಗಿನಕಾಯಿ ಮತ್ತು ಆ ಅಕ್ಕಿಯನ್ನು ಯಾವುದಾದ್ರೂ ಒಂದು ಸ್ವೀಟ್ ಮಾಡಿಕೊಂಡು ನೀವು ಮನೆ ಮಂದಿ ಎಲ್ಲ ಆ ಸ್ವೀಟನ್ನು ಉಪಯೋಗಿಸ್ಬೋದು. ಯಾವುದೇ ಕಾರಣಕ್ಕೂ ಖಾರಕ್ಕೆ ನೀವು ಉಪಯೋಗಿಸೋಕೆ ಹೋಗಬೇಡಿ, ಇದರಿಂದ ಸ್ವೀಟೇ ಮಾಡಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಈ ಮಂತ್ರವನ್ನು ನೀವು ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಯಾವಾಗಲೂ ದೇವ್ರ ಮನೇಲಿ ಒಂದು ಬುಕ್ಕು ಒಂದು ಪೆನ್ನನ್ನು ಹಿಡಿ. ಯಾಕೆ ಅಂತಂದರೆ ಯಾವುದೇ ಒಂದು ಮಂತ್ರವನ್ನು ನಾವು ಬರ್ಕೊಂಡಲ್ಲಿ ನಾವು ಹೇಳೋದಕ್ಕೂ ತಕ್ಷಣ ಹೇಳೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಈ ಮಂತ್ರವನ್ನು ನೀವು ಬುಕ್ಕಲ್ಲಿ ಬರ್ಕೊಂಡು ಒಂದು ಐದು ನಿಮಿಷಗಳ ಕಾಲ ನೀವು ಈ ಮಂತ್ರವನ್ನು ಹೇಳ್ಬೇಕು. ಇಷ್ಟೇ ಟೈಮ್ ಹೇಳ್ಬೇಕು ಅಂತ ಹೇಳಿಲ್ಲ, ಏನಿಲ್ಲ ಸ್ನೇಹಿತರೆ, ಐದು ನಿಮಿಷಗಳ ಕಾಲ ಹೇಳಬೇಕಾಗತ್ತೆ. ಇದನ್ನು ಹೇಳೋದ್ರಿಂದ ಪ್ರತಿದಿನವೂ ಹೇಳ್ಕೊಬೋದು. ನಾಳೆಯಿಂದ ಶುರು ಮಾಡಿ ನಿಮ್ಗೆ ಯಾವ ದಿನ ಆಗುತ್ತೋ ಆ ದಿನ ಎಲ್ಲ ಪ್ರತಿದಿನವೂ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಮಂತ್ರ ಹೀಗಿದೆ ನೋಡಿ. ಐಂ ಗ್ಲಂ ಐಂ ನಮೋ ಭಗವತೆ ವರ್ತಾಲಿ ವರ್ತಾಲಿ ವಾರಾಹಿ ವಾರಾಹಿ ವರಹಾಮುಖೆ ಅಂದೇ ಅಂದಿನಿ ನಾಮ ರುಂದೇ ರುಂದಿನಿ ನಮಃ ಜೆಮ್ಮೆ ಜಿಂಹಿಣಿ ನಮಃ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ನೋಡಿ. ಐಂ ಗ್ಲಂ ಐಂ ನಮೋ ಭಗವತೆ ವರ್ತಾಲಿ ವರ್ತಾಲಿ ವಾರಾಹಿ ವಾರಾಹಿ ವರಹಾಮುಖೆ ಅಂದೇ ಅಂದಿನಿ ನಮಃ ರುಂದೆ ರುಂದಿನಿ ನಮಃ ಜಂಬೆ ಜಂಹಿಣಿ ನಮಃ ಅಂತ ಈ ಮಂತ್ರವನ್ನು ನೀವು ಐದು ನಿಮಿಷಗಳ ಕಾಲ ಹೇಳಬೇಕಾಗತ್ತೆ ಸ್ನೇಹಿತರೆ. ಸ್ವಲ್ಪ ಮಂತ್ರ ದೊಡ್ಡದೇ ಇದೆ, ಹಾಗಾಗಿ ನೀವು ಇದನ್ನು ಒಂದು ಪೇಪರಲ್ಲಿ ಬರ್ಕೊಂಡು ನೀವು ಹೇಳೋದ್ರಿಂದ ತುಂಬಾ ಈಸಿ ಆಗುತ್ತೆ. ತುಂಬ ಶಕ್ತಿಯುತವಾದ ಮಂತ್ರ ಇದು ಸ್ನೇಹಿತರೆ, ವಾರಾಹಿ ದೇವಿಯ ಮೂಲ ಮಂತ್ರ. ಹಾಗಾಗಿ ಎಲ್ಲರೂ ಈ ದೇವಿಯನ್ನು ನೀವು ಆರಾಧನೆ ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಾಳೆ ದಿನ ಅದರಲ್ಲೂ ಪಂಚಮಿ ಮಂಗಳವಾರ ಬಂದಿರೋದ್ರಿಂದ ನೀವು ವಾರಾಹಿ ದೇವಿಗೆ ಈ ರೀತಿ ತೆಂಗಿನಕಾಯಿ ದೀಪಾರಾಧನೆ ಬಹಳ ಪ್ರೀತಿ ವಾರಾಹಿ ದೇವಿಗೆ. ಹಾಗಾಗಿ ತೆಂಗಿನಕಾಯಿ ದೀಪಾರಾಧನೆ ಮಾಡಿ ಈ ಮಂತ್ರವನ್ನು ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ನಾಳೆ ದಿನ ಮಾಂಸಾಹಾರ ಸೇವನೆ ಮಾಡಿ ಈ ಪೂಜೆನೂ ಮಾಡಬಾರ್ದು, ಹಾಗೆಯೇ ಮಂತ್ರವನ್ನು ಹೇಳಬಾರ್ದು. ಇನ್ನು ಪೀರಿಯಡ್ಸ್ ಆಗಿರೋರು ಈ ಮಂತ್ರನ ಹೇಳಬಾರ್ದು ಸ್ನೇಹಿತರೆ. ತುಂಬಾ ಮೂಲ ಮಂತ್ರ, ವಾರಾಹಿ ದೇವಿಯ ಮೂಲ ಮಂತ್ರ ಇದು. ಹಾಗಾಗಿ ಈ ಮಂತ್ರಕ್ಕೆ ತುಂಬಾ ಪವರ್ ಇದೆ ಸ್ನೇಹಿತರೆ. ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ನೀವು ಹೇಳಿ ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ವಾರಾಹಿ ದೇವಿಯ ಮಂತ್ರಗಳು ತುಂಬಾ ಶಕ್ತಿಯುತವಾದದ್ದು. ನಿಮ್ಗೆ ವಾರಾಹಿ ದೇವಿ ದೇವಸ್ಥಾನ ಏನಾದರೂ ಹತ್ರ ಇತ್ತು ಅಂದರೆ ನಾಳೆ ದಿನ ಪಂಚಮಿ ದಿನ ವಾರಾಹಿ ದೇವಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬರ್ಬೋದು. ಆಗಲ್ಲ ಅನ್ನೋರು ನಾಳೆ ದಿನ ಸಾಯಂಕಾಲ ನೀವು ಈ ರೀತಿಯಾಗಿ ಪೂಜೆ ಮಾಡಿ. ಇಲ್ಲ ನನಗೆ ಸಾಯಂಕಾಲ ನಾನು ಮನೇಲಿರಲ್ಲ, ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ನಾಳೆ ಬೆಳಗ್ಗೆ ಕೂಡ ಮಾಡ್ಬೋದು ಸ್ನೇಹಿತರೆ. ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ನೀವು ಈ ರೀತಿಯಾಗಿ ಪೂಜೆ ಮಾಡಿ ಮಂತ್ರ ಕೂಡ ಹೇಳ್ಬೋದು. ಚಿಕ್ಕೋರಿಂದ ಹಿಡಿದು ದೊಡ್ಡೋರ ತನಕ ಯಾರು ಬೇಕಾದರೂ ಪೂಜೆ ಮಾಡಿ ಮಂತ್ರ ಹೇಳ್ಬೋದು ಸ್ನೇಹಿತರೆ. ತುಂಬಾ ಒಳ್ಳೆಯದು, ತುಂಬ ಪವರ್ಫುಲ್ ಮಂತ್ರ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅವರವರ ಇಷ್ಟಾರ್ಥಗಳನ್ನು ಬೇಡ್ಕೊಂಡು ಅವರ ಕಷ್ಟಗಳನ್ನೆಲ್ಲ ಬಗೆಹರಿಸ್ಕೊಡ್ಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you. Varahi Devi ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ thank you.